Hey guys, welcome back our YouTube channel. ಇನಿ ಯಾನ್ ಪುತ್ತೂರು ಬಸ್ ಸ್ಟ್ಯಾಂಡ್ ವಿಡಿಯೋ ಸ್ಟಾರ್ಟ್ ಮಲ್ತದೆ. ಇಲ್ಲಡ್ದೆ ವಿಡಿಯೋ ಸ್ಟಾರ್ಟ್ ಮಲ್ಪಕಂದಿತ್ತೆ ಆಯ್ಜಿ ಬಸ್ ರಶ್ ಈ ಬರ್ಸಡ್ ವಿಡಿಯೋ ಮಲ್ಪರೆಗೆ ಆಯ್ಜಿ. ಅಂಚ ಇನಿ ಎಂಕ್ಲ ಒಂಜಿ ಗ್ಯಾಂಗ್ ಒಟ್ಟು ಸೇರ್ದ ಒಡೆಗುಂದು ಪನ್ಪೆ. ಯಾನು ರೇಷ್ಮಾ ಲಿಖಿತ ಪುತ್ತೂರುಗು ಬತ್ತ. ಯಾನ್ ಬನ್ನಗ ಮೂಜರೆ ಆಂಡ್. ಅಂಚ ದಾದಂಡ್ಲ ತಿನ್ಕಂದು ಹೋಟೆಲ್ಗ್ ಬತ್ತದು ಮತ್ತ ತಿನ್ನುದು. ಎಂಕ್ಲು ಇನಿ ವಚನಕ್ಲ ಇಲ್ಲಗ್ ಪೋಪುನ. ಕೇರಳ ಅಕ್ಲ ಇಲ್ಲ ಕೇರಳ ದೇಲಂಪಾಡಿಗ್ ಇನಿ ಪೋವೊಂದುಲ್ಲ ಎಂಕುಲು. ಎಂಕ್ಲು ಬತ್ತಿನ ಬರ್ತಿನ ಬಸ್ ಮಾತಲ ಇನಿ ರಶ್ಶೆ. ಅಂಚ ಇತ್ತೆ ಕುಡ ಉಂತೋಂದೇ ಪೋ ಪೋಡು. ಪುತ್ತೂರುಡ್ದು ಈಶ್ವರಮಂಗಲ ಪನ್ಪುನ ಒಂಜಿ ಪ್ಲೇಸ್ಗ್ ಪೋವೊಂದುಲ್ಲ ಇತ್ತೆ. ಅಡೆಗ್ಲ ಬಸ್ ರಶ್ಶೆ ಇತ್ತುಂಡು ಉಂದುಲ. ಒಂಜಿ ಸೀಟ್ ತಿಕ್ಕುಂಡು ಮೋಲು ಮಾತ್ರ ಆರಾಮುಡು ಕುಲೋಂದುಲ್ಲು. ಎಂಕ್ಲು ಮಾತ್ರ ರಡ್ಡ್ ಜನ ನೇಲೊಂದೇ ಬಾಕಿ ಆತ.
ಬೇಬಿ ಜಮ.
ಅಂತು ಎಂಕ್ಲು ಈಶ್ವರಮಂಗಲ ಪನ್ಪುನ ಒಂಜಿ ಪ್ಲೇಸ್ಗ್ ಬತ್ತ. ಮೂಲೊಂಜಿ ವೀಡಿಯೋ ಮಲ್ಪೊಡು ಲಗೇಜ್ ಪತೊಂದು ಬರ್ಪೊಲು ಇತ್ತೆ ಪಂಡುದು ಲಿಖಿತ ಕಾತ್ ಕುಲ್ದಲೇನೊಂಜಿ ವೀಡಿಯೋ ಮಲ್ತುದೊಲು.
ಸರಿ ಬನ್ನಿ, ಎಲ್ಲಿಗೆ ಹುಣ್ಕಿಡ್ಬೋದು ಬೇಗ.
ಈಶ್ವರಮಂಗಲಡ್ದು ಎಂಕ್ಲು ಕೂಡ ಇತ್ತೆ ಕೇರಳದ ಬಸ್ ಬರ್ತದು ಪೋವೊಂದುಲ್ಲ. ಎಂಕಿನಿ ವೀಡಿಯೋ ಮಲ್ಪರೆಕೆ ಆಯ್ಜಿ. ಪೂರ ವೀಡಿಯೋ ರೇಷ್ಮಾ ಮಲ್ತಿನ ಅವೆಕೆ ಯಾನ್ ವಾಯ್ಸ್ ಕೊರೊಂದುಲ್ಲೆ ಅಂಚ.
ಸೀದಾ ಬೈದ ಈಶ್ವರ ಮಂಗಳ. ಈಶ್ವರ ಮಂಗಲ. ಬಯ್ಯದ ಒಂಜಿ ಗೋಬಿಲ ತಿಕ್ಕುಂಡು. ಬಾರಿ ಖುಷಿ ಅಂಡ್ ಎನ್ನ ವೀಡಿಯೋ. ಫೈನಲಿ ನಾವು ಎತ್ತಿದ್ವಿ. ಕೇರಳ, ಕೇರಳ, ಕೇರಳ.
ವಚನ್ನ ಮನೆಗೆ.
ವಚನ ಮನೆಗೆ ಎಲ್ಲಿ? ಎತ್ತ ಯಾವ ಸೈಡ್? ಆಸೆಯ? ಓಕೆ, ಹಾ.
ನಮ್ಮ ಜೊತೆ ಛೋಟಾ ಚಾಂಪಿಯನ್ ಕೂಡ ಇದ್ದಾನೆ. ಅಬ್ಬಾ ಬೈ ಅಬ್ಬಾ, ಸತ್ಯ ಸಾಕಾತು ಮಾರೆ.
ಆ ಬಸ್ ಸ್ಟ್ಯಾಂಡ್ ಬೋರ್ಡ್ ಅಂಡ್ಲು ಹೋದರೆ ಗೊತ್ತು.
ಮುಲ್ಪ ಇಂಚು ಇಂಚು ಗೊತ್ತು.
ಆ ಕಂಡಕ್ಟರ್ ಒಂಜಿ ಪನೋಡು ಊರ್ದ ಪುದರ್ ಪ್ರತದೆ ಹೊಸ
ಪೂರ ನೋಡ್ತಲ್ಲಿ ಯಾರಪ್ಪ ಮೂರ್ದಲ್ಲ.
ಎಲ್ಲಿ? ಹಾ.
ಈಗ ನಮ್ಮ ಮನೆ ಯಾವುದು?
ಮನೆ ಹಂಗ ರೋಡ್ ಸೈಡ್ ಬೇಕಾ ನಿಮಗೆ ಮನೆ?
ಎಸ್. ತೋಟದ ದಾರಿಯಲ್ಲಿ ಕೊಕ್ಕ ಉಂಟು. ಹಾ, ಅದು ಕಾಯಲ್ಲ, ಕಾಯತವು ಕಾಯ.
ಎಲ್ಲೋ.
ಎಲ್ಲೋ ಕಲರ್ ಇಪ್ಪು.
ಉಂಬುರುಂಡ ಹಾ.
ಗೊತ್ತು ಜಿಬುಕ ಕಾರಡಿಪ್ಪು ಬರ್ತಿ ಬುಕ್ಕನೆ.
ಮುಲ್ಪಲ ಉಂಬುರು ಇಪ್ಪುಂಡ.
ಇಪ್ಪುಂಡು.
ಬೋರ್ಡ್ ಬೋರ್ಡನೆ ಮೂಲ್ದ ಬತ್ನ ಶಾರ್ಟ್ ಕಟ್ಟಾ.
ಶಾರ್ಟ್ ಕಟ್ ಸಾದಿ.
ಮನೆ ಬಾತುಗಡ.
ಮನೆ ಬಾತುಗಡ. ಅರೆಗನ್ನಡ ಸಹ ಇರ್ತದೆ ಇದರಲ್ಲಿ.
ನಮಸ್ತೆ.
ನಮಸ್ತೆ ನಮಸ್ತೆ, ವಣಕಂ. ವಾವ್, ಏತ್ ಕ್ಲೀನ್ ಉಂಡು. ಎಸ್, ಡಾಗಿ ಬೇಗಿ ದೊಡ್ಡ ಗಂಡ ಒಂದು ಬತ್ಲೆಕೊಂಡು ಸತ್ಯ. ಕಕ್ಕ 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 ಕಕ್ಕ. ಬಾ. ಓ.
ಬುಡ್ದು.
ಬೊಕ್ಕ ಯಾನ್ ವೀಡಿಯೋ ಜಾಸ್ತಿ ಮಲ್ತಿಜ್ಜಿ. ರಾತ್ರಿ ಎಂಕ್ಲೆಗ್ ಉನಸುಗು ಕೋರಿ ರೊಟ್ಟಿ, ಕೋರಿ ಮತ್ತ ಗಮ್ಮತ್ ಮಲ್ತಿತ್ತೆರ್. ಅಂಚ ಯಾನ್ ಈ ವಿಡಿಯೋ ನಿಡೆಗ್ ಎಂಡ್ ಮಲ್ಪೆ. Thank you for watching.